ಅಂತೂ ಹರಕೆ ಹೊತ್ತಂಗ ಎರಡು ಮಕ್ಕಳಂತೂ ಅದು.
ಹಾ
ಆದ್ರೆ ಆ ಮಕ್ಕಳು ಶಿಕ್ಷಣ ಕಲಿತ ಈ ಸಮಾಜದಾಗ ಒಳ್ಳೆಯವರಾಗಿ ಬಾಳಿದ್ರೆ ಸಾಕು.
ಹೌದ್ರಿ, ಮಕ್ಕಳನ್ ಬಿಟ್ಟು ನಮ್ದೇನೈತಿ ಹೇಳ್ರಿ. ಅವ್ರ ಅಟಕ್ ಒಳ್ಳೆಯವ್ರಾಗಿ ಈ ಸಮಾಜದಾಗ ಕಲತ್ ಕೇಸಿಂದ ವಿದ್ಯಾವಂತರಾಗಿ ನಿಮ್ ಹೆಸರು ತಂದ್ರ ಅಷ್ಟ ಸಾಕ್ ನೋಡ್ರಿ. ಅದಕ್ಕ ಆ ದೇವಿಗೆ ಹರಕಿ ಹೊತ್ಕೊಂಡದೀವಿ. ಆಕಿ ಹರಕಿ ಎಲ್ಲ ನಡ್ಸ್ಕೊಟ್ಲಿ. ಆಕಿ ಮುಂದ್ ಮತ್ತ್ ನಾವ್ ಹರಕಿ ಮಾಡೋಣ.
ಆಯ್ತು, ದೇವರು ಕೊಡಾಕ ಕೂತ್ರೆ ಏನು ಕೈ ಕಿರಿಯನ ಎಲ್ಲ ಕೊಟ್ಟ. ಆದ್ರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ರೆ ಸಾಕು. ಮಕ್ಕಳು ದೊಡ್ಡ ನೌಕರಿ ಮಾಡ್ರಿ ಅಂದ್ರೆ ನಮ್ಮ ಮುಂದೆ ಅದಾರ ಯಾರು?
ಯಾರದಾರ್ರಿ?
ಹಾಂ, ಅದಕ್ಕೆ ಆಯ್ಕೆ ಬೀಳ್ಕೊಳಕ್ ಬಂದೀವಿ.
ಹಾ ಹಾ
ಅಷ್ಟು ಮಾಡೋಣ. ಹ್ಞೂ ಅಲ್ಲ, ಈ ದೇವ್ರಿಗೆ ಬಂದಿದ್ದಕ್ಕೆ ಎಷ್ಟು ಮನಸ್ಸು ಶಾಂತ ಆತ್ ನೋಡು.
ಹೌದ್ ನೋಡ್ರಿ, ದೇವ್ರಿಗೆ ಬಂದ ಮನಸ್ ಶಾಂತ ಆಯ್ತ. ಅದಕ್ಕ ಹರಕಿ ಹೊತ್ಕೊಂಡಿದ್ದ ತಾಯಿಗ್ ಬರ್ಬೇಕಂತ. ಹಾ ಹಾ
ಭಾಳ ದಿವಸ ಆತು ದ್ಯಾಮವಾಗಿ ಹೊಕ್ಕಿನಿ ದ್ಯಾಮವಾಗಿ ಹೊಕ್ಕಿನಿ ಅಂತಿದ್ದು ಬರೋದು ಆಗೇ ಇದ್ದಿದ್ದಿಲ್ಲ.
ಹೌದ್ರಿ,
ಅದಕ್ಕೆ ಇವತ್ತು ಬಂದಿದ್ದಕ್ಕೆ ಮನಸ್ಸು ಸಮಾಧಾನ ಆಗಿ ಹೋಗ್ತು.
ಆಯ್ತ್ರಿ ನಡ್ರಿ, ಹಂಗ ಮನಿಗ್ ಹೋಗುಣ ಇನ್ನು.
ನಡಿ ಸಾಲಿಗೆ ಹೋಗೋದಿರ್ತಾರ.
ನಡಿಯಪ್ಪಿ,
ಹಾಂ ಅಪ್ಪಿ, ಹಾಂ ಸಾಲಿಗೆ ಹೋಗಿತ್ತ.
ಇಬ್ರು ಜಗಳಾಡ್ಬೇಡ್ರ.
ಹಾಂ, ಬೇಡ್ರಿ.
ಹಾ ನಡ್ರಿ.
ಸ್ಪೀಡ್ ಆಗ್ಬೇಕ, ಜಲ್ದಿ ಜಲ್ದಿ
ಆಯ್ತು ಸಾಕು.
ಬರ್ಲಿ, ಜಲ್ದಿ ಜಲ್ದಿ. ನೀಗ್ಲಿಕ್ಕೆ ಎದಕ್ ಬರ್ತೀರ ಕೆಲ್ಸಕ್ಕೆ? ಒಂದ್ ಚೀಲ ನೀಗ್ಲಿಕ್ಕೆ
ಇಲ್ರಿ, ಮಕ್ಕಳಿಗೆ ಸಾಲಿಗೆ ಇಟ್ಟೇನ್ರಿ. ಆ ಸಾಲಿ ಸಂಬಂಧ ಹಮಾಲಿ ಮಾಡಾಕತ್ತೇನ್ರಿ. ಬ್ಯಾಡ ಅನ್ಬೇಡ್ರಿ ಶ್ರೀಮಂತರ, ಕಾಲ್ ಬೀಳ್ತೇನ್ರಿ, ಹಂಗೆ ಮಾಡಾಕ್ ಹೋಗ್ಬೇಡ್ರಿ. ಕೆಲ್ಸಕ್ಕೆ ಬ್ಯಾಡ ಅನ್ಬೇಡ್ರಿ, ಕೈ ಮುಗಿದು ಕೇಳ್ತ.
ಆಯ್ತಾ ತಗೋ. ನೀಗ್ಲಿಕ್ಕೆ ಎದಕ್ ಬರ್ತಿಲ್ಲ ಕೆಲ್ಸಕ್ಕ?
ಮಾಲಕ ಹಮಾಲಿ ಮಾಡಿದ ಹಮಾಲಿ ರೊಕ್ಕ ಹಾಕ್ಕೊಡ್ರಿ.
ತೋ.
ಐವತ್ತು ರೂಪಾಯಿ ಕಮ್ಮಿ.
ಏನ್ ಐವತ್ತು ಕಮ್ಮಿ ಇದಾವಲೆ? ಸರಿಯಾಗಿ ಅಂದ್ರೆ ಒಂದ್ ಚೀಲ ಒಗ್ಯಾಕ್ ಬರೋದಿಲ್ಲ. ಐವತ್ತು ರೂಪಾಯಿ ಕಮ್ಮಿನೇ ಇರ್ಲಿ ತಗೋ.
ಇಲ್ಲ, ನಾಳೆ ಹೋಗಿತ್ತೀನ್ರಿ, ಹಂಗೆ ಮಾಡ್ಬೇಡ್ರಿ. ಮನ್ಯಾಗ ಹಿಟ್ಟಿಲ್ರಿ, ಜೋಳ ತರ್ಬೇಕು.
ಇವತ್ತೆಷ್ಟೇ ಇರ್ಲಿ ಹೋಗು.
ಸುವರ್ಣ, ಏ ಸುವರ್ಣ,
ಹಾ ರೀ,
ಏನ್ ಮಾಡಾಕತ್ತಿದಿ?
ಈಗ ಬಂದ್ರಿ?
ಹಾ, ಈ
ಅಲ್ರಿ, ಬರಾಗ ಹಾದಿ ಹಿಡ್ದು ನಡ್ಕೋತ ಬಂದ್ರ ಕೆಟ್ಟ ಬಿಸಿಲೈತಿ. ಯಾರಿಗಾರ ಒಂದ್ ಸ್ವಲ್ಪ ಗಾಡಿ ಕೈ ಮಾಡಿ ಬರ್ಬೇಕಿಲ್ಲ?
ಒಂದ್ ಎರಡ್ ಮೂರು ಹುಡುಗು ಅದು ಕೈ ಮಾಡ್ನಿ ತರ್ಬಲಿಲ್ಲ, ಹಂಗ ನಡ್ಕೋತ ಬಂದ್ಬಿಟ್ನಿ.
ಹಾ ಹೌದ್ರಿ. ಹಾ ಹಾ
ಅದು ಒಂದ್ ದಗದಾತ.
ಏನಾತ್ರಿ?
ಹಮಾಲಿ ಮಾಡೋ ಹೊತ್ನ್ಯಾಗ ಒಂದ್ ಚೀಲ ಕಮ್ಮಿ ಹೋಗದನೆ ತೇಶಿಂದ ನನಗ ಐವತ್ತು ರೂಪಾಯಿ ಕಮ್ಮಿ ಕೊಟ್ಟು ಬಿಟ್ಟ.
ಹಾ, ಐವತ್ ರೂಪಾಯಿ ಕಮ್ಮಿ ಕೊಟ್ಟ?
ಹ್ಞೂ,
ಅಲ್ರಿ, ಒಂದ್ ಚೀಲ ಕಮ್ಮಿ ಒಗ್ದದಕ್ಕ ಐವತ್ ಹೆಂಗ್ ಕೊಟ್ಟ ಅವ್ನ್ ಕಡಿಮೆ?
ಏನ್ ಹೇಳುದೀಗ?
ಹ್ಮ್, ಹಂಗೈತ್ರಿ ಜನ. ಜನ ಒಳ್ಳೇದಿಲ್ರಿ ಈಗ. ಹಾ, ನಿಯತ್ತಾಗಿ ಕೆಲ್ಸ ಮಾಡ್ತಾರಲ್ಲ ಅವ್ರಿಗೆ ಒಟ್ಟ ವಿಶ್ವಾಸ ಇಲ್ರಿ ಈಗ.
ಐವತ್ತಾಕ ಕಮ್ಮಿ ಕೊಟ್ಟದೆ ಅಂತ ಕೇಳ್ರೆ ನಾಳೆ ದಗದಕ್ ಬರಬೇಡ ನೀ ಅತ್ತಾನ.
ಹಾ, ತಾ ತೆಗೆದು
ಹಾ, ಅದಕ್ಕ ಅಂಜಿ ಅವಾಗ ಏನ್ ಅನ್ಲಿಲ್ಲ, ಸುಮ್ ಬಂದನಿ. ಯಾಕಂದ್ರೆ ನಾವು ದುಡಿಯಬೇಕಾಗೈತೆ ಅಲ್ಲ.
ದುಡಿಬೇಕ್ರಿ, ಯಾಕಂದ್ರ ಮಕ್ಳಿಗೋಸ್ಕರ ದುಡಿಬೇಕು.
ಹ್ಮ್,
ನನ್ ಮಗ ಸಾಲಿ ಕಲ್ತ ಡಾಕ್ಟರ್ ಆಗಾಕತ್ಯಾನ. ಅವಾಗ ಎಷ್ಟು ಕಷ್ಟ ಆದ್ರೂ ನಾವು ದುಡ್ದ ಅವ್ನ ದೊಡ್ಡವನಾಗಿ ಬೆಳೆಸ್ಬೇಕು ನಾವ್.
ಕಷ್ಟಪಟ್ಟಾಗ ಮುಂದೆ ಸುಖ ಸಿಗ್ತೈತಿ. ದುಡಿದ ಮಕ್ಕಳ ಸಂಬಂಧ ಅದಲ್ಲ. ಆ ಸಣ್ಣ ಮಗ ಡಾಕ್ಟರ್ ಓದಾಕತ್ಯಾನ, ನಾಳೆ ಡಾಕ್ಟರ್ ಆದಂದ್ರ ಅಗದಿ ಆಗ ಆರಾಮ್ ಇರ್ತೀವಿ. ರೊಕ್ಕ ರೊಕ್ಕ ಮಾಡ್ತಾನ, ರೊಕ್ಕ ಗಳಿಸಿದಂದ್ರ ಮನಿ ತಗೋಬೋದು, ಹೊಲ ತಗೋಬೋದು, ಬೇಕಾದ್ ಮಾಡ್ಬೋದು. ಒಬ್ಬರೇ ಮಗ ಶಾನೆ ಅದಾನಿಲ್ಲ, ದೊಡ್ಡ ಮಗ ಅಂತೂ ರೀತಿಯಾಗಿಲ್ಲ.
ಶಾನೆ ಅದಾನ.
ಮತ್ತ ಏನ್ ಮಾಡಕ್ಕಾಕತಿ? ಆ
ಹೌದ್ ನೋಡ್ರಿ, ಒಬ್ಬ ಮಗ ಶಾನೆ ಅದಾನ, ಅವನಿಂದ ಜನ್ಮ ಉದ್ಧಾರ ಆಗ್ಲಿ ನಮ್ದರಿ. ಹೌದಿಲ್ರಿ?
ನಾ ಲವ್ ಮಾಡತ್ತ ಮೂರ್ ವರ್ಷ ಆಯ್ತು. ಇನ್ನೊಂದ್ ವರ್ಷ ಕಳದ್ರ ನೀ ದೊಡ್ಡ ಡಾಕ್ಟರ್ ಆಗ್ತಿ. ನನ್ನ ಮದುವೆ ತಾಗೋ ಪ್ಲಾನ್ದಾಗ ಅದಿಯ ಏನ್ ಕೈಗೆ ಕೊಡ್ತೀಯ?
ನೋಡು, ನೀ ಎಲ್ಲ ಮದುವೆ ಆಗತ್ತೆ ಹೇಳತ್ತದಿ, ಆದ್ರೆ ನಮ್ಮ ಮನ್ಯಾನ ಪರಿಸ್ಥಿತಿ ಎಂಥದ್ದು, ನಾ ಹೆಂಗಿರ್ತನು, ನಮ್ಮ ಮನಿ ಎಂಥದೈತಿ, ನೀ ಒಂದ್ಸಲ ನೋಡ್ಯಾನ ನಮ್ಮ ಮನ್ಯಾನವ್ರ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ. ನಮ್ಮ ಅವ್ವ ನಮ್ಮ ಅಪ್ಪ ನನ್ನ ಕಷ್ಟಪಟ್ಟ ಇಟ್ಟು ಬೆಳೆಸ್ಯಾರ ಅವ್ರು. ಆದ್ರೆ ಇಷ್ಟು ಲಘು ಚೆನ್ನಾಗಿ ಮದುವೆ ಆಗ ಅನ್ನೋದು ಭಾಳ ಕಷ್ಟ ಆಕೈತಿ ನನಗೆ. ಅದ್ರಾಗ ನೀ ಎಮ್ ಎಲ್ ಎ ಮಗಳ, ನೀವೆಲ್ಲ ದೊಡ್ಡ ದೊಡ್ಡ ಮಂದಿ. ನಾನು ನಾಳೆ ಹಿಂದಿನ ಡಾಕ್ಟರ್ ಆದ್ನಿ ಅಂದ್ರೆ ಚಲೋ ಪಗ ಪಗಾರ ತೊಗೊಳಕತ್ತಿ ಅಂದ್ರೆ ಅವಾಗ ಬಂದು ನಿನ್ನ ಕೇರ್ ಒಂದು ಬೆಲೆ ಇರ್ತೈತಿ.
ಬೇಬಿ, ನೀನ್ ಇಷ್ಟ ಪಟ್ಟಿನಂದ್ರ ಇದೆಲ್ಲ ಯೋಚನೆ ಮಾಡ್ಲಾರ್ದನೆ ಇಷ್ಟ ಪಡ್ತೀನಿ ನಾನು. ನೀ ಎಂತ ಪರಿಸ್ಥಿತಿ ಒಳಗರ ಇರು, ಎಂತ ಮನ್ಯಾಗರ ಇರು, ನಿಮ್ಮ ಅಪ್ಪ ಅವ್ವ ಏನ್ಯಾಕ್ ಮಾಡಲ್ಲಕ್ಕ, ನನಗ ನೀ ಇಂಪಾರ್ಟೆಂಟ್. ನಿನ್ ಸಂಬಂಧ ನಾ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ. ನೀ ಯಾಕ್ ಟೆನ್ಷನ್ ತಗೋತಿ?
ನೋಡು, ನೀ ಹುಡ್ತಾನ ಬಾಯಾಗ ಬಂಗಾರ ಚಮಚ ಇಟ್ಕೊಂಡು ಬೆಳ್ದಕ್ಕಿ. ಆದ್ರ ಇದು ಲವ್ ಅನ್ನೋದು ಒಂದು ಅಟ್ರಾಕ್ಷನ್ ಇದ್ದಂಗ. ಇದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತೀವಿ ಅಂದ್ರ ಭಾಳ ಕಷ್ಟ ಐತಿ.
ಹೌದು, ನಾ ಬಂಗಾರ ಸ್ಪೂನ್ ಬಾಯ ಇಟ್ಕೊಂಡೆ ಹುಟ್ಟೀನಿ. ನಮ್ಮಪ್ಪ ಎಮ್ ಎಲ್ ಎನೂ ಅದಾನ. ಆದ್ರೂ ನೀನ್ ಇಷ್ಟಪಟ್ಟಿನ್ಲ ನಾನು. ಇಷ್ಟಪಟ್ಟವನ ಎಷ್ಟೇ ಕಷ್ಟ ಆದ್ರೂನು ಅವನ್ನೇ ಮದ್ವೆ ಆಗ್ಬೇಕು. ಅಲ್ಲ, ನೀ ಯಾಕೋ ಉಲ್ಟಾ ಹೊಡೆ ಆತಿ ಅನ್ಸಾತೈತಿ. ಏನೈತ್ ನಿನ್ ಮನಸ್ನಾಗ?
ನೋಡು, ನನ್ನ ಮನಸ್ನಾಗ ಏನೂ ಇಲ್ಲ. ಬಟ್ ಏನಂದ್ರ ನಮ್ಮ ಮನ್ಯಾಗ ನಾ ಡಾಕ್ಟರ್ ಆಗ್ತಾನಂತೆ ಕನಸ್ ಕಂಡಾರಲ್ಲ, ಅವ್ರ ಆಸೆ ಈಡೇರ್ಸೋದ ನನ್ನ ಗುರಿ.
ಸರಿ ಆಯ್ತು, ನೀನ್ ಡಾಕ್ಟರ್ ಆಗು. ಡಾಕ್ಟರ್ ಆದ್ಮೇಲೆನೆ ನಾವಿಬ್ರು ಮದ್ವೆ ಆಗೋಣ. ಹ್ಮ್
ಹ್ಮ್ ಇದಕ್ಕೆ ಒಪ್ಪಿಲ್ಲ.
ಹ್ಮ್
ಇಷ್ಟೆಲ್ಲ ತಿಳ್ಕೊಂಡ್ ಮಾತ್ ನನಗ ಸುಮ್ಮ ತಲೆ ಒಳ ಬಿಡ್ತಿ.
ಹ್ಮ್.
ಶೈಲಿ ನನ್ನ ದೇವಿ ಕಾಣುವಳು ಪ್ರೀತಿಯ ಪರವೆಳ ಪರವ ಅರಿವತ್ತು ಗೆಳೆಯ. ಈ ಬಾಟ್ಲಿನೂ ಖಾಲಿ ಆತು, ಕಿಶನ್ ರೊಕ್ಕನೂ ಖಾಲಿ ಆದು. ಅವನವ್ ನಡಿ ನಮ್ಮ ತಮ್ಮಾಗ ಬೇಡ್ರ ಆಗಿಂದಾಗ ಆಗ ಟೇಜ್ರಿ ತೆಗೆದು ರೊಕ್ಕ ಕೊಡ್ತಾರ, ನನಗ ನಾನ ರೊಕ್ಕನ ಕೊಡಂಗಿಲ್ಲ. ಅವನವ್ ನಡಿ ಇವತ್ತು ದುನಿಯಾ ಆಗ್ಲಿ, ಅವನ ಒಟ್ಟ ಇವತ್ತು ರೊಕ್ಕ ಉಸುಲಿ ಮಾಡಂದ್ರ ಬಿಡಂಗ ಇಲ್ಲ. ಅವನ.
ಏ ಯಾವ ಚಾಪ.
ಯಪ್ಪ, ಈಗ ಬಂದೆ.
ಹಾ, ಈಗ ಬನ್ನಿ ನೋಡಪ್ಪ.
ಈಗ ಬಂದೇನಪ್ಪ?
ಹಾ, ಈಗ ಬನ್ನಿ ನೋಡ.
ಚೆನ್ನಾಗಿ ಓದಾಕತ್ತೀನಿ.
ಹ್ಮ್ ಚೆನ್ನಾಗಿ ಓದೋದಟ್ಟ ಅಲ್ಲ, ಈಗ ನನಗ ರೊಕ್ಕ ಸಾಲ ಅಲ್ಲ.
ಹಾ,
ರೊಕ್ಕ ನಾವು ಕಳಿಸಿದ್ದು ಸಾಲ.
ನೀವು ಕೊಡ್ತೀರಿ ಬರೀ ಹತ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ತೀರಿ, ಎದಕ್ ಸಾಲ್ತಾವ?
ಅಲ್ಲಪ್ಪ, ನಿಮ್ಮ ಅಪ್ಪ ಅಟ್ಟ ದುಡಿತಾನು ಅಟ್ಟ ಕೊಡ್ತಾನು, ಇನ್ನ ಎದಕ್ ಬೇಕಾಗ್ಯಾವ?
ನೋಡುವ, ಡಾಕ್ಟರ್ಗೆ ಕಲಿಬೇಕಂದ್ರ ಏನ ಸಣ್ಣ ಪುಟ್ಟ ಖರ್ಚು ಇರಂಗಿಲ್ರಿ. ಮತ್ ನಿಮಗೆ ನೀಲಿಕ ಎದಕ್ ನಂಗೆ ಡಾಕ್ಟರ್ ಕೆಲ್ಸಕ್ಕೆ ಹೋದ್ರಿ ನೀವು? ಸುಮ್ ಯಾವ್ದಾರ ನನಗೆ ಆರ್ಟ್ಸ್ ಕೆಲಸ ಮಾಡ್ತಿದ್ನಿ, ಒಂದ್ ಯಾವ್ದಾರ ಸಾದಾ ಪ್ಯೂನ್ ಕೆಲಸ ಮಾಡ್ತಿದ್ನ. ಕನಸರ ದೊಡ್ಡ ನಿಮ್ಮ, ಮತ್ತೆ ಅಲ್ಲಿ ಕಲಿಯಾಕ ರೊಕ್ಕ ಕೊಡಂಗಿಲ್ಲತ್ತೀರಿ, ಮತ್ತೆ ಹೆಂಗ್ ನಾ ಏನ್ ಮಾಡ್ಬೇಕು ನಾನು?
ಹೆಂಗ್ ಮಾಡತಿ
ಅಲ್ಲಪ್ಪ, ಅದ್ನ ಸಮಾಧಾನ ಹೇಳಿ ಯಾಕೆ ಇಟ್ಟ್ಯಾಕ್ ಸಿಟ್ಟಿಗೇರಿ? ಹಾ, ಯಾಕೆ ಟೆನ್ಷನ್ ಮಾಡ್ಕೊಂಡ್ ಬಂದದಿ ಹೇಳು?
ಅಲ್ಲಿ ಏನ್
ಏನಾಗೈತಿ ನಿನಗ? ಸಮಾಧಾನ ನಮಗ್ ಇಟ್ಟು ಬೇಕ್ಯವ್ವ, ಇಷ್ಟು ಬೇಕಪ್ಪ ಅಂತ ಹೇಳ. ಏನಾರ ಮಾಡ್ಕೊಡಾಕ್ ಬರ್ತೈತಿ. ಒಂಬ್ಗಿಲ್ ಗಂಟು ಮೋತಿ ಹಾಕೊಂಡ್ ಬಂದಿಯಪ್ಪ.
ನೋಡ್ವಾ, ನಾ ಒಬ್ಬ ಡಾಕ್ಟರ್ ಕಲಿತಿರಂಗಿಲ್ಲ.
ಹ್ಮ್
ನನ್ ಜೋಡಿ ಇದ್ದವ್ರೆಲ್ಲ ದೊಡ್ಡ ದೊಡ್ಡ ಸಾವ್ಕಾರ ಮಂದಿ ಇದಾರೆ, ಅವ್ರೆಲ್ಲ ಏನ್ ಬೇಕೆಲ್ಲ ತಗೋತಾರ. ನಾ ಪ್ರತಿಯೊಂದು ನಿಮಗ್ ಕೇಳಬೇಕಲ್ಲ.
ಯಪ್ಪ, ಅವ್ರು ಶ್ರೀಮಂತ್ರ, ಅವ್ರು ಹೆಂಗ್ ಖರ್ಚು ಮಾಡಿದ್ರು ನಡಿತೈತಿ. ನಾವು ಬಡವ್ರ ನೋಡ್ಕೊಂಡ ಮಾಡ್ಕೋಬೇಕಪ್ಪ. ಅದಕ್ ಏನ್ ಹೇಳ್ತೀರಿ ನೋಡ್ರಿ ಅವಂಗ.
ನೋಡಪ್ಪ, ಇಟ್ಟ್ಯಾಕ್ ಸಿಟ್ಟಿಗೇರಿ ಬಂದದಿ, ಏನಾರೇ ಮಾಡಾಕ್ ಬರ್ತೈತಿ. ಹಾ, ಹೆಂಗಂತಿ?
ಅದನ್ನ ಕೇಳ್ರಿ, ರೊಕ್ಕ ಎಟ್ ಬೇಕ ಅವಂಗ?
ಎಟ್ ಬೇಕಪ್ಪ ನಿನಗೆ ರೊಕ್ಕ? ಎಟ್ರೆ ಕೊಳೆ ಮೆಕ್ಕಾವು ನಮ್ಗೆ ಹೆಂಗ್ ಗೊತ್ತಾಕತ್ ಹೇಳಾಗಿದ್ದ ಅವ್ರಿಗೆ?
ಹ್ಮ್ ಅದ್ ಎಷ್ಟ್ ಬೇಕಂತ ಹೇಳ, ಅದ್ರ ಮ್ಯಾಗ ಎಲ್ಲರ ನೋಡಿ ಕೊಡ್ತಾನ ನಿಮ್ಮಪ್ಪ, ಸಮಾಧಾನಲೆ ಕೇಳ.
ನಿಮ್ದು ಕನಸು ಮಾತ್ರ ದೊಡ್ಡದೈತಿ, ರೊಕ್ಕ ಕೊಡಾಕ್ರಿ ಲೆಕ್ಕ ಹಾಕ್ತಿರಿ, ಅದು ಆಟ ಇಟ ಖರ್ಚು ಬರಂಗಿಲ್ಲ. ಎಂಬತ್ತು ಲಕ್ಷ ರೂಪಾಯಿ ಬೇಕು.
ಎಂಬತ್ ಲಕ್ಷ?
ಎಂಬತ್ತು ಲಕ್ಷ?
ಡೊನೇಷನ್ ಒಂದ್ ಕೋಟಿ ಐತಿ. ನಾ ಏನೋ ಸಾಲಿಗೆ ರ್ಯಾಂಕ್ ಸ್ಟೂಡೆಂಟ್ ಅಂತ ಹೇಳಿ ನನಗ ಇಪ್ಪತ್ತು ಲಕ್ಷ ರೂಪಾಯಿ ಕಮ್ಮಿ ಹಿಡ್ದಾರ. ಈ ಎಂಬತ್ತು ಲಕ್ಷ ಕೊಡಕ್ಕಾಗಿಲ್ಲ ಅಂದ್ರೆ ನಾ ಡಾಕ್ಟರ್ ಆಗೋದ್ರಿ ಹೆಂಗ ಆತಾರ ಹೇಳ್ರಿ.
ಅಲ್ಲಪ್ಪ, ಹಿಂಗ್ ದಿಢೀರತ್ತಿಗೆ ಎಂಬತ್ ಲಕ್ಷ ಕೊಡಂದ್ರ ನಾ ಎಲ್ಲಿದ್ ಕೊಡ್ಬೇಕು ಹೇಳು? ಹಾ ಅಲ್ರಿ, ಏನ್ ಮಾಡೋದ್ ಇದಕ್ಕ? ಮಗಾರೆ ಸಾಲಿ ಕಲಿತ ಡಾಕ್ಟರ್ ಆಗ್ಬೇಕು ಅನ್ನೋ ಕನಸು ನಮ್ದದಿ, ಅದಕ್ಕ ನೀವ್ ಏನ್ ಮಾಡ್ತೀರಿ ನೋಡ್ರಿ.
ಆ ಅಣ್ಣಾಗರಿ ತಿರ್ಗಾಡಕ್ ಬಿಟ್ಟಿರಿ, ಇಪ್ಪತ್ನಾಲ್ಕು ತಾಸು ಬೇರೆ ಕುಡಿದ್ ಬಿಟ್ರಿ, ಏನು ಗೊತ್ತಿಲ್ಲ ಅವಂಗ. ಈಗೆಲ್ಲ ಆದ್ರೆ ಕೆಲ್ಸ ಆಗೋದಿಲ್ಲ. ಅಲ್ಲಿ ಯಾರ ಎಕರೆ ಹೊಲ ಐತ್ಲ, ಅದನ್ನ ಮಾಡ್ಕೊಡ್ರಿ.
ಏನು ಹಿಂದ ಅಜ್ಜ ಮುತ್ತಾನ ಹಿಡ್ಕೊಂಡು ಕಾಯ್ಕೊಂಡು ಬಂದಿದ್ದ ಜಮೀನ್ ಐತಿ, ಎಲ್ಲರಿಗೂ ಅನ್ನ ಹಾಕೈತಿ. ಆ ಅನ್ನ ಹಾಕಿದ ಜಮೀನ್ ಮಾರು ನಾನು ಹೆಂಗ್ ಮಾಡೋದ್ ನೋಡು. ಆ ಜಮೀನ್ ಮಾರಿ ಕೊಡೋಣಕತ್ತೇನ
ರೀ ಸ್ವಲ್ಪ ಸುಮ್ನೆ ಇರ್ತೀರೇನ? ಆ ಅಲ್ರಿ, ಆ ಹೊಲ ಮಗನ್ಕಿಂತ ಹೆಚ್ಚೈತೇನ? ಅವ್ ದುಡದ ಆಸ್ತಿ ಗಳಿಸಿದಂದ್ರ ಅದಕ್ಕೆ ಹೆಚ್ಚ ತಗೋತೀವಿ ನಾವ್. ಅವ್ ಮೊದಲ ಡಾಕ್ಟರ್ ಆಗ್ಲಿ.
ಹೌದು, ನೀ ಹೇಳೋ ಕರೆಕ್ಟ್ ಐತಿ.
ಹ್ಮ್
ಆದ್ರ ಅಪ್ಪಾಗ ಸ್ವಲ್ಪನೂ ಬುದ್ಧಿಲ್ಲ. ನಾನು ಡಾಕ್ಟರ್ಕಿ ಮಾಡೋದು ಅಟ್ಟ ತಲೆ ಆಗೈತೆ ಅವಂಗ.
ಹ್ಮ್
ಆದ್ರ ನಾಳೆ ನಾ ಡಾಕ್ಟರ್ ಆದ್ರ ಸನಿಕಿಲೆ ರೊಕ್ಕ ಬೆಳಿತೀರಿ ನೀವ. ಎರಡ್ ಎಕರೆ ಅಲ್ಲ ಇಂಥದು ಲ್ಯಾಕ್ ಇಲ್ಲ ತಗೋಬೋದು ಅಪ್ಪ.
ಕೇಳ.
ನೋಡ್ಪ, ನಿನಕಿ ಹೆಚ್ಚತ್ತೇನ? ಅಲ್ಲ, ನೀನು ಡಾಕ್ಟರ್ಕಿ ಎದಕ್ ಕಲ್ಸಾಕತ್ತೇನೆ ಗೊತ್ತತ್ತೇನ? ಈ ಹಳ್ಳ್ಯಾಗ ಡಾಕ್ಟರ್ಗಳು ಯಾರೂ ಇಲ್ಲ. ಹಳ್ಳಿ ಜನಕ್ಕೆ ಒಳ್ಳೇದಾಗ್ಲಿ ನಿನ್ನ ಡಾಕ್ಟರ್ ಮಾಡಾಕತ್ತೇನೆ.
ಹ್ಮ್
ಆದ್ರ ಆ ಊರ್ ಮುಂದಿನ ಜಮೀನ್ ಮಾರೇ ನಿನಗ ನಾ ರೊಕ್ಕ ಕೊಡ್ತೇನೆ. ಒಟ್ ನೀ ಡಾಕ್ಟರ್ ಆಗ್ಬೇಕು, ಈ ಜನಕ್ಕೆಲ್ಲ ಒಳ್ಳೇದಾಗ್ಬೇಕು. ಅದಕ್ಕೆ ನಾನು ನಿನ್ ಕಲ್ಸಾಕತ್ತೇನಪ್ಪ, ಅಷ್ಟ್ ಮಾಡು. ಆಯ್ತು, ಆ ಜಮೀನು ಮಾರಿಬಿಡು.
ಆಯ್ತ್ರಿ, ಮಾರೇ ಬಿಡೋಣ ಅದನ್ನ.
ಮುಂದೇನ್ ದೇವ್ರು ಮಾಡ್ತಾನ ಮಾಡ್ತಾನ.
ಆಯ್ತಪ್ಪ, ನಿನ್ನ ಕೆಲ್ಸ ಬರೋಬ್ಬರಿ ಆತಿಲ್ಲ? ಹಾ ಹಾ ಇರ್ಲಪ್ಪ, ಹೇಳು ಹೇಳಪ್ಪ.
ಆಯ್ತಾ, ನನಗೆ ಇದ ಬೇಕಾಗಿತ್ತು ನಿಮ್ಮ ಆಶೀರ್ವಾದದಿಂದ.
ಬೇಡ
ನೀ ದೊಡ್ಡ ಬೇಡ, ದೊಡ್ಡ ಆದ್ರ ಅಷ್ಟೇ ಸಾಕ್ ನಮಗ್.
ನಾನೇನ್ ಮಗ ಅದ ಹಾಗೆ ಹಾಕ್ತೇನೆ.
ಆಯ್ತಪ್ಪ, ನನಗ್ ಭರವಸೆ ಐತ್ಲ ನನ್ನ ಮಗ ಬೆಳಿತಾನ ಅನ್ನೋದು.
ಹಾ
ಹಾ ಬಾ.
ಹ್ಮ್ ಆಯ್ತಾ ರಂಗಾರ. ಹ್ಮ್ ಬರ್ರಿ.
ನೋಡಿ.
ಯಪ್ಪ ಏನ್ ಮಾಡತ್ತದಿ? ಅದೇ ಅಂದ್ರೆ ಕುಡಿದ್ರ ನಂಗೆ ನಿಶೇನ ಆಗುವಂತ. ಏ ಯಪ್ಪ ಬರ್ತಿರೋ ನೀನು?
ಏ ಯಾಕೆ ಒದರಾಕತ್ತಿದೀವೋ? ಹಾ, ಏನಾಗೈತಿ?
ನನಗ ರೊಕ್ಕ ಬೇಕೀಗ.
ರೊಕ್ಕ ಎಲ್ಲಿ ಕೊಡುದು?
ಕುಡಿಯಾಕ ನನಗ್ ಕೊಳೆಮ್ದಾಗ ಈಗ ರೊಕ್ಕ ಬೇಕ.
ಕುಡ್ಕುಡ್ದು ಬರುದು, ರೊಕ್ಕ ಬೇಕು ರೊಕ್ಕ ಬೇಕಂದ್ರೆ ಎಲ್ಲಿದ್ ಕೊಡ್ನು?
ಕೊಡೋದಿಲ್ಲ ಅಂದ್ರೆ ನಾ ಒಟ್ಟು ಮನಿನ ಬಾಳ ಮುರಿತೀನಿ ಮತ್ತ.
ಏ ಈ ಕಡೆ ಬಾ, ಈ ಕಡೆ
ಅಲ್ಲೋ ಮಾರೇ, ಸುಮ್ ಕುಂಟ್ರ ಒಂದಿಟ್ಟು ಇಲ್ಲಿ ಕುಂಡ್ರ ತೆಳಗ.
ಇಲ್ಲ
ಕೂತ್ ಕೂತ್ ಮಾತಾಡ.
ನಿನ್ ಏನು ಇದೋ ಕೇಳೋದಾತ್ ನಮಗ.
ನನಗೇನ್ ಕುಂಡ್ರತೀನಿ,
ಬಾರೋ ಇಲ್ಲಿ.
ಸುಮ್
ನನಗೇನ್ ಕುಂಡ್ರತೀನಿ? ಹಾ ನನಗ ಮೊದಲ ಈಗ ರೊಕ್ಕ ಬೇಕ.
ಏನ್ ಹೇಳುದಪ್ಪ ಇವಂಗ, ಎಷ್ಟ್ ಹೇಳುದು?
ಎಲ್ಲಿದ್ ಕೊಡುದು ರೊಕ್ಕ?
ಹಾ ಕೋಳಿಗೆ ಮೊದಲ ರೊಕ್ಕ
ನಿಮ್ಮ ತಮಗ ಸಾಲಿ ಕಲಿಸ್ಬೇಕಾದ್ರೆ ರಗಡಾಗಿ ಹೋಗೈತಿ. ಅವನ ಎಂಬತ್ ಲಕ್ಷ ಕೇಳಾಕತ್ತಾನ
ಎಂಬತ್ ಲಕ್ಷ ನನಗೂ ಬೇಕಲ್ಲ ಇಲ್ಲಿ.
ನೀ ಏನ್
ನಿನಗೆ.
ಅವ ಹಬ್ಬದ ನನಗ
ಮಾಡ್ತಿರ್ತಾವ ಕಡ್ದು ಕಟ್ಟಿ ಹಾಕಿದೆ ಯಪ್ಪ, ನಿನಗ್ ಕೊಡಾಕ ಎಂಬತ್ ಲಕ್ಷ.
ಮಗ ಏನ ಒಬ್ಬವೇನು?
ನೀನು ಮಗಾನೋದಿ, ನಿನ್ನಂಗ ಮನಿ ಮರ್ಯಾದೆ ಕಳ್ಕೊಂಡ್ ತಿರ್ಗಾಡಂಗಿಲ್ಲ, ಬೀದಿ ಬೀದಿ ಕುಡ್ಕೋತ ಉಳ್ಳಾಡ್ಕೋತ.
ನಾ ಅಲ್ಲ. ಏನ್ ಅವ್ರ ಏನ್ ದೊಡ್ಡ ಕಲ್ತಾನ?
ಅವ
ಅವ ಡಾಕ್ಟರ್ ಆಗಾಕತ್ಯಾನ.
ಇಲ್ಲ, ನನಗ ರೊಕ್ಕ ಬೇಕಾದ್ರೆ ಬೇಕು ಸ್ವಚ್ಛ.
ನಾ ಮತ್ತೆ ರೊಕ್ಕ ಇಲ್ಲಪ್ಪ ಕೊಡಾಕ ನಿನ್ ಕುಡಿಯಾಕ.
ಕೊಡಂಗಿಲ್ಲ ಅಂದ್ರೆ ಬಾಲ ಮುರಿತಾನ ಮತ್ತ.
ಹಾ, ಬಾಗ್ಲ
ಮುರಿಯಕ್ತಾಳ ಬಾಗಲ.
ಹಾ
ಹಾ, ಬಾಗಲ ಮುರಿಯಾಕ
ಮುರಿಯಕತ್ತಾನ, ಇಲ್ಲಿ ಇರಾಕತ್ತ.
ಹಾ
ಹುಟ್ಟಿದೀನಿ.
ಏ ಏ ನೀ ಏನು ಹೆಚ್ಚಿದ
ಒಟ್ಟಿ ಕೊಡದ್ರ ಕೊಡದ. ಏನ್ ಏನ್ ನೀನ್ ದೊಡ್ಡ ನಿನಗ ಬೇರೆದಾಗ ರೊಕ್ಕ ಕೊಡದ.
ಏ, ನೀ ಹೆಚ್ಚಿದ್ ಮಾತಾಡ್ಬೇಡ.
ಗಪ್ಪ ಗಪ್ಪ,
ಅದು ಹೇಸ್ಗೈತಿ, ಬಾಯಿ ಹಾಕ್ಬಾರ್ದು ಅದು.
ಹಾ
ನೀ ಒಟ್ಟ ಬಾಯಿ ಹಾಕ್ಬೇಡ.
ಯಾಕ ಅವ್ನ ಜೋಡಿ ಬಾಯ್ ಹಾಕಿ?
ಈಗ ನಾ ಹೇಳುದು ಕೇಳಿಲ್ಲಿ, ಬಡಿತಾರ ಮತ್ತ.
ಇಲ್ಲ, ನನ್ನ ಮರ್ಯಾದೆ ಕಳೆಯತ್ತಾನ.
ನೀ
ಈಗ ಹೊಲ ಮಾರಾವದನ್ನ ಸಹಿ ಹಾಕ, ಅವಂಗ ಎಂಬತ್ ಲಕ್ಷ ರೂಪಾಯಿ ಕೊಡುದತ್ನ ಸಾಲಿ ಕಲ್ಸಾಕ.
ಏನು ಹೊಲ ಮರಕ್ ನಿಂತಾರಿ? ನನ್ನ ಹೆಸರು ಆಗಲ್ಲ, ಅವಂಗ ಹೆಂಗ ಹೋಗತ್ತೆ ಹೊಲ? ಹೆಂಗ್ ತಗೋತೀರಿ ತಗೋರಿ ನೋಡೋನು. ನನಗೂ ಬೇಕಾದ್ರ ಬೇಕಾದ್ರ ಹೊಲ ಎರಡು ಭಾಗ ಮಾಡದನ್. ನಿನಗ ಮಕ್ಕಳ ಸಹ ಇಬ್ರ ಅದೇವು. ನಾ ದೊಡ್ಡವ, ನಾ ಕೊಟ್ಟ ಮೇಲೆ ತಾವ್ ತಗೊಳವ. ಇದ್ರಾಗ ಎರಡು ಭಾಗ ಆಗ್ಬೇಕು ನೋಡಿ. ಇಲ್ಲ ಈಗ ರೊಕ್ಕ ಕೊಡ್ರಿ ನನಗ.
ಅಪ್ಪರಿ ಗಬ್ರು ಅದಟ್ ಮಾರಿ ತೂರ್ಕೊಂಡ್ ಹೋಗ್ಬೇಕತ್ ಮಾಡಿದಿ. ಅವಂಗ ಮಾರಿ ರೊಕ್ಕ ಕೊಟ್ಟಿವ್ ಅಂದ್ರ ಮನಿಗೊಂದ ಆ, ದೊಡ್ಡ ಡಾಕ್ಟರ್ ಆಗಿ ಮನಿಗ್ ಬರ್ತಾನ.
ಇಲ್ಲ ಇಲ್ಲ
ನಿಂದೇನೈತಿ?
ನನಗ ಗೊತ್ತಿಲ್ಲ.
ಏ ಅವಾಗ ಕೊಡ್ರಿ ರೊಕ್ಕ, ಅವ ಡಾಕ್ಟರ್ ಆಗ್ತಾನ.
ಸುಮ್ಮಿರು.
ಅವಾಗ ಕೊಟ್ ಬರ್ರಿ.
ಸುಮ್ ಕುಂಡ್ರ, ನೀ ಸುಮ್ ಕುಂಡ್ರು.
ಯಾಕ್?
ಹಾ, ಕುರಿ ಡಾಕ್ಟರ್ ಆಗ್ತಾನ ಅವ.
ಅವೇನ್ ಡಾಕ್ಟರ್ ಅಕ್ಕಾನು?
ಅದ ಕುರಿ ಡಾಕ್ಟರ್ ಆಗ್ತಾನ. ಹಾ
ಏ ಕುರಿ ಡಾಕ್ಟ್ರೇ ಇಲ್ಲ. ಒಟ್ಟ ಈಗ ನನಗ್ ಬೇಕಂದ್ರ ಬೇಕು.
ಏ ನೀ ಏನು ಮಾತಾಡ್ಬೇಡ. ಏ ನೀ ಏನು ಮಾತಾಡ್ಬೇಡ.
ನನಗ್ ನೀ ಮಾತಾಡಕ್ ಹೋಗ್ಬೇಡ.
ನೀ ಮಾತಾಡಲ್ಲ.
ಒಟ್ಟ ನನಗ್ ಬೇಕು ನೋಡು ಹೊಲ.
ನಾ ಡಾಕ್ಟರ್ ಆದ್ಮೇಲೆ ಬೇರೆ ಡಾಕ್ಟರ್ ಕೊಡ್ತಾರ.
ಬಾಲು, ನೀ ಸುಮ್ ಕುಂಡ್ರು.
ಇಲ್ಲ
ಏ ನಾಗು, ನೀ ಸುಮ್
ನೀ ಸುಮ್ಮನೆ
ಒಟ್
ಸುಮ್ ನಾ ಹೇಳ್ತಾನ, ಸುಮ್ ಕುಂಡ್ರಿ ರೀ, ನೀ ಸುಮ್ ಕುಂಡ್ರಿ. ನೋಡಪ್ಪ, ನೋಡು ತಮ್ಮ, ಈಗ ನಿನಗೂ ಹೊಲ ಐತಿ ಏನಪ್ಪ?
ಹೇಳವ.
ಹೊಲ ಐತಿಲ್ಲ?
ಹಾ
ನಿನ್ನರ ಹೆಂಗ್ ಬಿಡಾಕ್ ಬರ್ತೈತಿ ಹೇಳು? ನೀನ ದೊಡ್ಡ ಮಗ, ಮನೆಗೆ ದೊಡ್ಡ ಮಗ ಅದಿ, ನಿನಗೂ ರೊಕ್ಕ ಕೊಡ್ತೈತಿ ಇಲ್ಲ ನಂಗಿಲ್ಲ ಏನ?
ಮತ್ ಈಗ ಅಪ್ಪ ಕೊಡಂಗಿಲ್ಲ ಅಂತ ಹೇಳ್ತಾನಲ್ಲ ಈಗ.
ಬಿಡ, ನಿಮ್ಮ ಅಪ್ಪನ್ ಏನ್ ಮಾಡ್ತಿ?
ಹಾ ಈಗ ಬೇಕಂದ್ರೆ ಬೇಕು ರಾಕಿ.
ನಾ ಅದನ್ನಿಲ್ಲ ಕೊಡ್ತೇನೆಪ್ಪ. ನಿನಗೆ ಎಟ್ ಬೇಕು ಈಗ ಕುಡಿಯಾಕ ರೊಕ್ಕ?
ಹಾ ಈಗ ತೊಗೊಂಬರೋರಿ ಒಂದ್ ಎರಡ್ ಸಾವಿರ.
ಎರಡ್ ಸಾವಿರ ನಾ ಕೊಡ್ತೇನೆ.
ಹಾ ತೊಗೊಂಬರೋರಿ.
ಹಾ, ನಾಳೆ ಹೊಲ ಮಾರ್ಗತ್ಲೆ ಸಹಿ ಹಾಕಕ್ಕಿತ್ತ ಹಾಕ್ತಿಲ್ಲ, ರೊಕ್ಕ ಕೊಡ್ತೇನೆ.
ಈಗ ರೊಕ್ಕ ಬೇಕು ನನಗ, ಆಮೇಲತ್ತ ನನಗ.
ನೋಡಪ್ಪ, ಅವ್ರ ಇವ್ರ ಮಾತ್ ಕೇಳ್ಬೇಡ, ನಿನಗ ದಾರು ಕುಡಿಯಾಕ ರೊಕ್ಕ ಕೊಡ್ತಾನ. ಹಾ, ತಮ್ಮ ದೊಡ್ಡ ಡಾಕ್ಟರ್ ಆಗ್ಬೇಕು ಅನ್ನೋದು ಐತಿಲ್ಲ ನಿನ್ ಮನಸ್ನ್ಯಾಗ? ಹಾ,
ಈಗ ಐತಿ ಒಟ್ಟು ನನಗೆ ರೊಕ್ಕ ತೊಂಬ ಮೊದಲಿಗೆ.
ಕೊಡ್ತೇನೆಪ್ಪ, ಬೀಡದ ಅದನ್ ಬೀಡ ಇರತಕ ನೀನ್ ರೊಕ್ಕ ಕೊಡ್ತೇನೆಪ್ಪ.
ಮೊದಲು ರೊಕ್ಕ ತೊಂಬ. ಹ್ಮ್ ತೊಂಬ.
ನಡಿ, ಊಟ ಮಾಡಿ ಹೋಗ್ ಮನ್ಕೊ ಹೋಗ್ ನೀ. ಸಹಿ ಮಾಡಾಕೆತ್ತ ನಿನ್ ರೊಕ್ಕ ಕೊಡ್ತಾನ, ಇಲ್ಲ ಅನ್ಬೇಡ.
ಆಯ್ತು ಆಯ್ತಾಯ್ತು.
ಹ್ಮ್.
ತಮ್ಮ, ನೀ ಡಾಕ್ಟರ್ ಆದಂದ್ರ ನನಗ್ ದಿನ ಒಟ್ಟು ಒಂದ್ ಕ್ವಾರ್ಟರ್ ಬೇಕು ನೋಡ್.
ಒಂದ್ ಕ್ವಾರ್ಟರ್ ಯಾಕ?
ಹ್ಮ್ ಹ್ಮ್
ನಾ ಡಾಕ್ಟರ್ ಆದ ತಿಳ್ಕೊ, ಒಂದ್ ಬ್ಯಾರ ಗಂಟ್ಲೆ ಕುಡಿತೀನಿ, ಅದ್ರಾಗ ಜಾಕ ಮಾಡಕ್ಕೆ ಆತಲ್ಲ.
ಆಯ್ತು.
ಹಾ
ನಮ್ ಮುದ್ದು ತಮ್ಮ ಅಂದ್ರೆ ಹಿಂಗಿರ್ಬೇಕು.
ಹ್ಮ್ ಆಯ್ತಾ, ಅಟ್ಟ ದೂರ ದೂರ.
ಹಾ ತಮ್ಮ, ನಿಮ್ಮ ಅಣ್ಣಂತರೂ ಹ್ಞೂ ಅಂದ.
ಹ್ಮ್ ಹ್ಮ್
ಇರ್ಲೆ, ನಾ ಊರಾಗ ಯಾರ್ಯಾರು ಗೌಡ್ರಿಗೆ ಹೇಳ್ತಾನ,
ಹ್ಮ್
ಹ್ಮ್
ಜಮೀನ್ ತಗೋತಾರ ನಾ ತೇಶಿಂದ ವ್ಯಾಪಾರ ಮಾಡಿಬಿಡ್ನು, ನೀವು ರೊಕ್ಕ ತೊಗೊಂಡು ಹೋಗಿ ಬಿಡಕತ್ತ.
ಯಪ್ಪ, ನಿನ್ ರೊಕ್ಕ ಯಾವಾಗ ಬೇಕ?
ನೋಡ್ವಾ, ನನಗ ಈಗಿಂದ ಕೊಟ್ರ ತೀರಾ ಚಲೋನ.
ಈಗ ಸದ್ಯಕ್ಕನ?
ಹಾ, ನೀವು ಆದಷ್ಟು ಬೇಗ ಮಾಡ್ರಿ.
ಹಂಗಾದ್ರ ಹಂಗಾದ್ರ ನೀವು ಊರಾಗ ಹೋಗಿ ಆ ಗೌಡ್ರನ್ ಕೇಳ್ಕೊಂಬರ್ರಿ. ಹಾ ಹಾ ಕೇಳ್ಕೊ.
ಗೌಡ್ರು ತಗೋತಾರ, ಅವ್ರೇನಾರ ಸಾಕಷ್ಟು ದುಡ್ಡು ಇದ್ದವ್ರದಾರು.
ಯಾಪ ಒಟ್ಟ ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಒಟ್ಟ ಇವತ್ತು ಸಂಜೆ ಕರೆ ನಾ ಯಾರು ನಂಗೆ ರೊಕ್ಕ ಬೇಕು, ಯಾಕಂದ್ರ ಅಟ್ ಅರ್ಜೆಂಟ್ ಐತಿ, ಈಗ ಕುತ್ತಿಗೆ ಬಂದೈತಿ.
ಒಟ್ಟ ಅದನ್ನ ಹೇಳ್ರಿ ವ್ಯವಸ್ಥೆ ಮಾಡೋನು.
ಹ್ಮ್ ಹ್ಮ್ ಆತ್,
ನೀ ಈ ಕಡೆ ಏನು ಟೆನ್ಷನ್ ಹಾಕೋಬೇಡ, ನೀ ದೊಡ್ಡ ಡಾಕ್ಟರ್ ಆಗಿ ಬರ್ಬೇಕು, ಅದೊಂದ ನಮ್ಮ ಇಬ್ಬರದು ಗಂಡ ಐತದ ಗುರಿ ಐತಿ.
ನಿಮ್ಮ ಗುರಿ ಮುಟ್ಟತೈತಿ ಕೊರ್ಲೆ.
ಹಾ, ಮತ್ತ ಅದ ಆಸೆ ಇಟ್ಕೊಂಡಿದ್ವಿ ನಿನ್ನ ಮೇಲೆ.
ಹ್ಮ್ ಹ್ಮ್
ಅವ್ ದೊಡ್ಡ ಮಗನ ಮೇಲೆ ಅಂತೂ ಆಸೆ ಬಿಟ್ಟದಿ ನಾವು.
ಹ್ಮ್
ಅದು ಎಲ್ಲಿ ಬೀಳ್ತೈತೋ, ಎಲ್ಲಿ ಸಾಯ್ತೈತೋ, ಏನಾಕತ್ತೋ, ಅವನ ಕಾಲಾಗ ಚಳತ್ ಹರಿಯೋದು ನಾವು. ದಿವ್ಸ ಒಂದು ಜಗಳ ಅನ್ಯಾಯ ಕೇಳಿದಲ್ಲ ಸುದ್ದಿ.
ಇರ್ಲಿ ಬಿಡ್ರಿ, ಅವ ಒಬ್ಬ ಹಂಗದಾನ ಮನ್ಯಾಗ, ಏನ್ ತಲೆ ಕೆಡ್ಸ್ಕೊಳ್ರು.
ಆದ್ರೆ ನೀ ಹೆಸರು ತರು, ನಮ್ಮ ಮನೆಗೆ ಹೆಸರು ತರು ಮಗ ಆಗ್ಬೇಕು.
ಹಾ
ನೋಡಪ್ಪ, ನಿನ್ನ ಮಗ ಹುಟ್ಟಿ ನಿನ್ನ ಹೆಸರು ತಂದ ತರ್ತನ.
ಊರಾಗ ಜನ ಏನ್ ಮಾತಾಡ್ತೈತಿ ಗೊತ್ತೈತೇನ?
ಹ್ಮ್
ದುಂಡಪ್ಪ ಇಟ್ಟು ಬಡತನ ಮಾಡ್ರು, ಹಮಾಲಿ ಮಾಡ್ರು, ಒಬ್ಬ ಮಗನ್ ಡಾಕ್ಟರ್ ಮಾಡಾಕತ್ತೇನ ಅಂತ ಮಾತಾಡಕತ್ತೈತಿ. ಆದ್ರೆ ಅటు ಒಳ್ಳೆ ಮನುಷ್ಯ ಅದಾನ ಗಂಡ ಹೆಂಡತಿ, ಪಾಪ ಹುಡುಗನ ಹುಷಾರು ಮಾಡ್ಯಾರು. ಇದೊಂದು ಹುಡುಗ ಆಗ್ಬಾರ್ದಾಗಿತ್ತು ಅವನ ತೆಸಿನ ಮಂದಿ ಚಿಂತೆ ಮಾಡ್ದತಿ. ಆದ್ರೆ ಜನ ಅಟ್ ಪ್ರೀತಿ ಐತಿಪ್ಪ.
ಯಾರ್ಯಾರ ಅನ್ಬಾರ ಯಾರಿಗಿರಿ?
ಹಾ
ಹಾ ಈಗ ಅಲ್ಲ, ಈ ಮಗ ಒಬ್ಬ ಶಾನೆ ಆಗ್ಯಾನಲ್ಲ ಸಾಕ, ಅವನಾಗ ಎಲ್ಲಾ ಕಾನೂನು ಆಯ್ತಿಲ್ಲ.
ಆಗ್ಯಾನ ನೋಡ್ತಮ್ಮ, ನಿನಗೊಂದು ಮಾತು ಹೇಳ್ತಾನೆ, ನನ್ನ ಅಂತರಾಳದಿಂದ ಮಾತು ಹೇಳ್ತಾನೆ. ಯಾಕಂದ್ರೆ ನಿಮ್ಮ ಅಣ್ಣನ ಪಾಲ ಮಾರಿ ನಿನಗೆ ಡಾಕ್ಟರ್ ಹಾಕಿ ರೊಕ್ಕ ಕೊಡಾಕತ್ತೀನಿ.
ಹ್ಮ್
ಆದ್ರೆ ನೀ ನಾಳೆ ದೊಡ್ಡ ಡಾಕ್ಟರ್ ಆಗಿ ಬಂದೆ ಅಂದ್ರೆ ನೀ ಹೊಲ ತಗೋ, ಮನಿ ತಗೋ, ಆಸ್ತಿ ತಗೋ, ಆದ್ರೆ ನಿಮ್ಮ ಅಣ್ಣಗೊಂದು ಭಾಗ ಕೊಡೋದು ಮಾರಿ ಮೇರಪ್ಪ.
ಹೌದಪ್ಪ. ಅಂದ್ರ ಯಾಕಂದ್ರ ಅವ ಕುಡುಕದಾನ, ಎಲ್ಲದಕ್ಕೂ ಏನ್ ಹೇಳ್ತಿ ಅದಕ್ಕೆ ಹ್ಞೂ ಅತೈತಿ, ಬರೇ ದಾರು ಆಶೆಕಾಗಿ. ಆದ್ರ ನಾಳೆ ನೌಕರಿ ಬತ್ತಂದ್ರ ಅವ್ನ್ ಮರ್ಯಾಕ್ ಹೋಗ್ಬೇಡಪ್ಪ,
ನೀವೇ ಕಾಳಜಿ ಮಾಡಬೇಡ್ರಿ, ನಾಳೆ ಒಂದ್ ನೌಕರಿ ಹತ್ತಾರ ಅವಂಗ ಅವಂಗ ಒಂದ್ ನಾಲ್ಕೈದು ಎಕರೆ ಕೊಂಡು ಕೊಡಾಕ್ ಬರ್ತೈತಿ ತಗೋರಿ.
ಅಷ್ಟ್ ಮಾಡ್ಬೇಡಪ್ಪ.
ಆದ್ರೂ ನಿನ್ನ ಮ್ಯಾಲೆ ವಿಶ್ವಾಸ ಐತಿಪ್ಪ. ಆದ್ರೂ ನಾವು ಹಡ್ದವ್ರ ಅನ್ನಂತ್ಲೆ ನಾವು ಒಂದು ಕಣಿ ಸುಣ್ಣ ಒಂದು ಕಣಿ ಬೆಣ್ಣೆ ಹಚ್ಚಿ ನೋಡಂಗಿಲ್ಲ. ಎರಡೂ ನನ್ನ ಮಕ್ಕಳ
ಆಯ್ತಪ್ಪ, ಬರೀ ಮಾತಾಡ್ಕೊತ ನಿಂದ್ರಿ ಬೇಡ, ಪಾಟ್ನ ಕಾಗದ ಪತ್ರ ತಗೊಂಡೋಗಿ ರೊಕ್ಕ ವ್ಯವಸ್ಥೆ ಮಾಡ,
ಮಾಡ್.
ನೀವು ಹೋಗ್ರಿ,
ನಂದು ಅರ್ಜೆಂಟ್ ಐತಿ.
ಹಾ, ನಾನು ಹೋಗಿ ಗೌಡ್ರ ಮನೆಗೆ ಹೋಗಿ ಬರ್ತೀನಿ.
ಲಗುಟ್ ಹೋಗಿ ಭೇಟಿಯಾಗಿ ಬರೋದು ಆತೇನಪ್ಪ.
ನಮ್ಮ ಅವ್ವ ಅದಾಳ, ನಮ್ಮ ಅವ್ವ ಏನ್ ಮಾಡ್ತಾ ಮಾಡಿದ್ವಿ ಕಡಿಮೆ ಮಾಡಿದ್ವಿ.
ಹೌದಪ್ಪ, ನೀ ಡಾಕ್ಟರ್ ಅದ ನಮ್ಗೆ ಅಷ್ಟೇ ಸಾಕ. ಅದಕ್ಕ ದೇವ್ರಿಗೆ ಹರಕೆ ಹೊತ್ಕೊಂಡೆ, ಹೌದಿಲ್ಲ? ಹಾ ನನ್ ಮಗ ಚಂದಾಗಿ ಡಾಕ್ಟರ್ ಆಗಿ ಊರಿಗೆ ದೊಡ್ಡ ಮನುಷ್ಯ ಆದ್ರ ನಮ್ ಮುಂದ್ ಅದಾರ ಯಾರು?
ಆಯ್ತು
ನೀ ಗಳಿಸ್ತಂದ್ರ ಇಂತಾವ್ ಹತ್ತ್ ಎಕರೆಕ್ ಇಪ್ಪತ್ತ್ ಎಕರೆ ತಗೋಣ, ಹೌದಿಲ್ಲಪ್ಪ?
ಆಯ್ತು.
ನೋಡಪ್ಪ, ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೇನ್, ಕೈ ರೊಟ್ಟಿ ಮುಟ್ಟಿಗೆ ಮಾಡಿರ್ತಾನೆ, ತುಪ್ಪ ಹಾಕಿ ನಡಿ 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 ನಡಿ.
ಹ್ಮ್ ಹೌದು, ನನ್ನ ಮುಟ್ಟಿಗೆ ಅಂದ್ರೆ ಭಾಳ ಇಷ್ಟ. ಬಾ.